BIDAR ಜಿಲ್ಲೆಯ ಔರಾದ ಪಟ್ಟಣದ ಹೊರವಲಯದಲ್ಲಿರುವ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಸುಮಾರು ಮೂರು ಪಾಯಿಂಟ್ ಎಂಬತ್ತೆಂಟು ಕೋಟಿ ವೆಚ್ಚದಲ್ಲಿ ಕೈಗೊಂಡಿರುವ ಹೆಚ್ಚುವರಿ ಬ್ಲಾಕ್ ನಿರ್ಮಾಣ ಕಾಮಗಾರಿಗೆ ಶಾಸಕ PRABHUCHOVHAN ಶಂಕುಸ್ಥಾಪನೆ ನೆರವೇರಿಸಿದ್ರು. ಬಳಿಕ ಮಾತನಾಡಿದ ಶಾಸಕ PRABHUCHOVHAN, ಕಟ್ಟಡ ಕಾಮಗಾರಿ ಗುಣಮಟ್ಟದಿಂದ ಆಗಬೇಕು, ಪ್ರಾಂಶುಪಾಲರು ಮುತುವರ್ಜಿ ವಹಿಸಿ ಗುತ್ತಿಗೆದಾರರಿಂದ ಕೆಲಸ ತೆಗೆದುಕೊಳ್ಳಬೇಕು, ಕಾಮಗಾರಿಯಲ್ಲಿ ಲೋಪಗಳು ಕಂಡುಬಂದರೆ ಗುತ್ತಿಗೆದಾರರ ವಿರುದ್ಧ ಕ್ರಮ ಜರುಗಿಸಲಾಗುವುದು ಎಂದು ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಇದೇ ವೇಳೆ ವಿದ್ಯಾರ್ಥಿಗಳಿಗೆ ಅಂಕಪಟ್ಟಿ ವಿತರಿಸಿ ಬಳಿಕ ಕಾಲೇಜು ಸಿಬ್ಬಂದಿಗಳ ಜೊತೆ ಸಭೆ ನಡೆಸಿದ್ರು. ಈ ವೇಳೆ ಕುಡಿಯುವ ನೀರು, ಬಸ್ ಸೌಲಭ್ಯದ ಬಗ್ಗೆ ಕಾಲೇಜು ಪ್ರಾಂಶುಪಾಲರು ಶಾಸಕರ ಗಮನಕ್ಕೆ ತಂದರು. ಇದಕ್ಕೆ ಸ್ಥಳದಲ್ಲೇ ಸ್ಪಂದಿಸಿದ ಶಾಸಕ PRABHUCHOVHAN, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂತೆ ಇನ್ನೆರಡು ದಿನಗಳಲ್ಲಿ ಬಸ್ ಸೌಲಭ್ಯ ಕಲ್ಪಿಸಬೇಕು ಎಂದು ಔರಾದ್ ಡಿಪೋ ಮ್ಯಾನೇಜರ್ಗೆ ಸೂಚಿಸಿದ್ರು. ಇನ್ನು ಕುಡಿಯುವ ನೀರಿನ ಸಲುವಾಗಿ ಶೀಘ್ರವೇ ಹೊಸ ಬೋರ್ವೆಲ್ ಕೊರೆಸುವಂತೆ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳಿಗೆ ಕಟ್ಟುನಿಟ್ಟಾಗಿ ಸೂಚಿಸಿದ್ರು.
ಕಾಂಪೌಂಡ್ ಐತಿ ಸರ್, ಅದು ಬಿಲ್ಡಿಂಗ್ ಆಯ್ತು, ಕಾಂಪೌಂಡ್ ಆಯ್ತು, ಕಾಂಪೌಂಡ್ ಹೋಗಿಲ್ಲ. ಅವರು ಕಂಪ್ಯೂಟರ್ ಸ್ಟಾಪ್ ಮಾಡ್ತಾರೆ. ಒಬ್ಬರು ಮಗ ನಿಂತಾರ. ಅದೆಲ್ಲ ಅದು ಕಾಂಪೌಂಡ್ ಬಂದಿಲ್ಲ. ಎರಡು ಎಕರೆ ಅಂದ್ರಲ್ಲ, ಅಲ್ಲಿ ಹೋಗ್ತದೆ.
ಸರ್, ಇದು ಆಕ್ಸ್ಕಟ್ ಅದಲ್ರಿ ಸರ್, ಸೇಫ್ಟಿ ಇರಲ್ಲ ಸರ್ ಬಿಲ್ಡಿಂಗ್. ಅದಕ್ಕೆ ಇಲ್ಲಿ ಗ್ರಿಲ್ ಹಾಕಿ ಕೊಡ್ಬೋದೇನು ಸರ್?
ಎಷ್ಟೋ ಪ್ರಕಾರ ಆಗತ್ತೆ, ಆಗಲ್ಲ.
ಆಗಲ್ಲ.